ಮಾಡಿದಾರೆ, ಅವ್ರು ಮಾಡಿದಾರೆ, ಅವ್ರ ಬಗ್ಗೆ ಹೇಳ. ನಮ್ಮ ಪಾರ್ಟಿಯಿಂದ ನಾವೆಲ್ಲ ಈಗಾಗಲೇ ಭಾರತ್ ಜೋಡೋ ನ್ಯಾಯ ಯಾತ್ರಾ ಅಲ್ಲಿಂದ ಪ್ರಾರಂಭ ಆಗಿದೆ. ನಾನು ಕೂಡ ತೆಲಂಗಾಣ ಮತ್ತು ಈಗ ದೇಹರಾದೂನ್, ಒರಿಸ್ಸಾ, ಬಿಹಾರ್, ಡೆಲ್ಲಿ ಮತ್ತು ನಮ್ಮ ಕೇರಳ ಎಲ್ಲ ಕಡೆ ಡೇಟ್ ಫಿಕ್ಸ್ ಆಗಿದ್ದಾರೆ. ನಾವು ಹೋಗ್ತಾ ಇದ್ದೇವೆ. ರಾಹುಲ್ ಗಾಂಧಿನೂ ಕೆಲವು ಕಡೆ ಬರ್ತಾರೆ. ನಾವು ಮೊದಲಿಂದಾನೇ ಸ್ಟಾರ್ಟ್ ಮಾಡಿದ್ದೇವೆ, ಅದ್ರಾಗೇನಿಲ್ಲ. ಯಾಕಂದ್ರೆ ಅವ್ರು ಮಾಡ್ಯಾರ ನೀವೇನು ಮಾಡ್ತೀರ ಅಂತಿಲ್ಲ. ಇದು ನಮ್ಮ ಪಾರ್ಟಿ ಕೆಲಸ ಅದ, ನಮ್ಮ ಪಾರ್ಟಿದು ಪ್ರೋಗ್ರಾಮ್ ನಾವು ಮಾಡ್ತೇವೆ. ಅದಕ್ಕಾಗಿ ನೀವು ಅವರಿಗೆ ನಮ್ಮ ಪಾರ್ಟಿಗೆ ಕಂಪೇರ್ ಮಾಡಕ್ ಹೋಗ್ಬೇಡಿ ಒಬ್ಬ ವ್ಯಕ್ತಿಗೆ.
ಸೀಟ್ ಶೇರಿಂಗ್
ಸೀಟ್ ಶೇರಿಂಗ್ ಈಗಾಗಲೇ ನಮ್ಮ ವಾಸ್ನಿಕ್ ಅವರ ಅಧ್ಯಕ್ಷತೆ ಕೆಳಗೆ ನಾನು ಒಂದು ಕಮಿಟಿ ಮಾಡಿದ್ದೇನೆ, 6 ಜನರ ಕಮಿಟಿ.
ಸ್ವಲ್ಪ ಡೌನ್ ಮಾಡ್ರಿ, ಅದೇ ಹೇಳತ್ತೀನಿ ನಾನು.
6 ಜನರ ಕಮಿಟಿ ಈಗಾಗಲೇ ಎಲ್ಲರ ಜೊತೆಯಲ್ಲಿ ಮಾತಾಡಿದ್ದಾರೆ. ಅಂದರೆ ಬಿಹಾರ್ ಜೊತೆಯಲ್ಲಿ, ಆಮೇಲೆ ನಿಮ್ಮ ಆಪ್ ಜೊತೆಯಲ್ಲಿ, ಆಮೇಲೆ TMC ಜೊತೆಯಲ್ಲಿ, ಏನು ನಮ್ಮ ಅಲಯನ್ಸ್ ಪಾರ್ಟ್ನರ್ ಇದ್ದಾರೋ ಅವರೆಲ್ಲರೂ ಸರಿ ನಾವು ಮಾತಾಡಿದ್ದೇವೆ. ಕೆಲವು ಹೊಂದಾಣಿಕೆ ಆಗಿವೆ, ಕೆಲವು ಇನ್ನೂ ಕೊನೆ ಹಂತದಲ್ಲಿದೆ.
सर नीतीश कुमार क्या बोलते हैं?
सर, अभी बिहार के सिचुएशन के बारे में क्या बोलना चाहते हैं?
नीतीश कुमार ने अभी 11 बजे राज्यपाल
बिहार के सिचुएशन के सर बोलिए, हिंदी में बोलिए सर, हिंदी बोलिए सर, हिंदी में बोलिए, बोलिए
ಅರೆ ಹೋಗ್ಬೇಕಲ್ಲಪ್ಪ ಎಲ್ಲ ಕಡೆ, ಇದು ಆಲ್ ಇಂಡಿಯಾ ನ್ಯೂಸ್ ಅದ.
यस सर, हिंदी में बोलिए सर, बोलिए सर।
बोलिए सर, हिंदी में बोलिए,
ನೀವು ಮಾಡಲ್ಲ, ಇನ್ನೊಬ್ಬರಿಗೂ ಮಾಡಿಬಿಡಲ್ಲ.
हिंदी में बोलिए सर, अभी बोलिए सर, रिजाइन के बारे में क्या बोल।
यस सर, हिंदी बोलिए सर, सर बोलिए सर।
ಟೀಕೆ ಮೊದಲು ಕನ್ನಡದಾಗ ಹೇಳ್ತೀನಿ.
Yes sir.
ಇದು ಏನಪ್ಪ ಅಂದ್ರೆ, ಈ ಬೆಳವಣಿಗೆ ನಮಗೆ 5 ದಿವಸ ಹಿಂದೆನೆ ನಮ್ಮ ಲಾಲೂ ಪ್ರಸಾದ್ ಅವ್ರು ಹೇಳಿದ್ರು. ನಾ ಅವ್ರ ಸರಿ ಡೀಟೇಲ್ ಮಾತಾಡಿದ್ದೆ, ಏನಿದೆ, ಏನು ಸಂಖ್ಯೆ ಇದೆ, ಅವ್ರದ್ದೇನು ಸಂಖ್ಯೆ ಇದೆ ಮತ್ತು ನಾವು ಏನು ಅವ್ರು ಹೇಳಿದ್ರು. ಖೈರ್ जा रहे हैं, जाने दो, हम लड़ते रहे पहले, आप और हम मिलके लड़ते रहे, हम लड़ेंगे, तो उसकी फिक्र आप छोड़ दो, हम बात करेंगे ಅಂತ ಅವ್ರು ಹೇಳಿದ್ರು. ಇದು ನನಗೆ ಗೊತ್ತಿತ್ತು. ಗೊತ್ತಿದ್ರೂ ಕೂಡ ಟಿಲ್ ಎಂಡ್ ಇದನ್ನ ನಾವು ಡಿಸ್ಕ್ಲೋಸ್ ಮಾಡಬಾರ್ದು ಅಂತ ಹೇಳಿ ಹಾಗೆ ಇಟ್ಟಿದ್ದೇವೆ. ನಿನ್ನೆ ಯಾರು ಕೇಳಿದ್ರು ಅದೇ ನಾವು ಹೇಳಿದ್ದೆವು. ಈಗ ಅದನ್ನ ಮಾಡಿದ್ದಾರೆ. ಅದೇ ನಿರೀಕ್ಷಿತನೇ ಇದು ಹೋಗ್ತಾರೆ ಅಂತ ಲಾಲೂ ಪ್ರಸಾದೇ ನನಗೆ ಮಾಹಿತಿ ಕೊಟ್ಟಿದ್ದು. ಆದ್ರೆ ಅದನ್ನ ಬಹಿರಂಗವಾಗಿ ಹೇಳಂಗಿಲ್ಲ ಕೆಲವು ಮಾತುಗಳನ್ನ. ಆದರೆ उसीलिए हमने पहले ही हमको ये इत्तला मिली थी कि लालू जी से जब बात किया, तेजस्वी से जब बात किया था, उन्होंने बोल रहे थे कि हमको भी ऐसा संशय आ रहा है कि ये हमारे हाथ से चले जाएगा, तो इसीलिए हम और आप मिलके लड़ना है, लड़ेंगे। मैं फिर भी कोशिश करता हूं उनको अपने साथ रखने का। अगर वो रहना चाहते हैं तो ठीक है, अगर हम कितना कहे तो भी अगर वो जाना चाहते हैं तो वो जाएगा ही। इसीलिए ये पहले से ही मालूम था, लेकिन हमने ये इंडिया अलायंस को इंटैक्ट रखने के लिए हम होके कोई बात अगर गलत करेंगे तो वो रॉन्ग मैसेज आएगा। इसीलिए हमने कल लोग पूछे मुझे, परसों पूछे, तो मैं यही कहा कि देखेंगे, अभी हम तो उसका डेवलपमेंट हमको मालूम नहीं, उसके बाद हम देखेंगे, हमने ये कहा था। लेकिन ये सूचना तो हमको बिहार के डिप्टी चीफ मिनिस्टर और लालू प्रसाद दोनों ने दिए थे और आज वो सच हुआ। ऐसे देश में तो बहुत से लोग हैं, आया राम गया राम, बहुत लोग।
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.